ಕಾಂಗ್ರೆಸ್ ಕೇವಲ ಸೋಲ್ಬಾರ್ದು, ಒಂದು ಆತ್ಮಹತ್ಯೆ ಮಾಡ್ಕೋಬೇಕು. ಅದಿಲ್ಲ ಅಂತಂದ್ರೆ ಇನ್ನು ಇತಿಹಾಸದಲ್ಲಿ ಯಾವತ್ತೂ ಕೂಡ ಕಾಂಗ್ರೆಸ್ ಓಟ್ ಕೇಳಲಿಕ್ಕೆ ಬರಬಾರ್ದು. ಆ ರೀತಿ ಹೀನಾಯವಾಗಿ ಸೋಲ್ಬೇಕು. ಈ ರಾಜಕೀಯದಲ್ಲಿ ಅಭಿವೃದ್ಧಿ ಇದೆಲ್ಲ ನಿರಂತರವಾಗಿ ನಡೀತಾ ಇರತ್ತೆ. ಆದ್ರೆ ಒಂದು ಗೊತ್ತಿರ್ಲಿ ಸ್ವಾಮಿ, ಎಲ್ಲಿ ಮಠ ನಾವ್ ಇರ್ತೀವೋ ನಮ್ ಧರ್ಮದ ಜೊತೆ ಬದುಕಬೇಕು. ಆದ್ರೆ ಈ ಸಿದ್ದರಾಮಯ್ಯ ನಾವು ಒಟ್ಟಾಗಿರ್ಲಿಕ್ಕೆ ಬಿಡಂಗಿಲ್ಲ, ನಮ್ಮನ್ನು ಹೊಡಿತಾನೆ, ದೇಶನೂ ಹಾಳು ಮಾಡ್ತಾನ. ಒಂದ್ ಸರ್ಕ್ಯುಲರ್ ಕೊಟ್ಟ, ದೇವಸ್ಥಾನಗಳನ್ನಷ್ಟು ನಾವು ಮುಟ್ಟುಗೋಲು ಹಾಕೊಂತೀವಿ, ದೇವಸ್ಥಾನಗಳಿಗೆ ನೀವೇನ್ ಕಾಣಿಕೆ ಹಾಕ್ತಿರೋದಲ್ಲ ಸರ್ಕಾರದ ಆದಾಯ ಅಂತ ಅಂದ.
ಏ ಮೊಬೈಲ,
ಆಮೇಲೆ ಮತ್ತೊಂದ್ಸರಿ ಒಂದು ನೋಟಿಸ್ ಕೊಟ್ಟ, ಎಲ್ಲಾ ಮಠಗಳು ಸರ್ಕಾರದ ಮಠಗಳು, ಅದಕ್ಕೆ ಬಂದಿರೋ ಎಲ್ಲಾ ದೇಣಿಗೆ ನಮ್ಮದು ಅಂತ ಅಂದ.
ಓ ಮೊಬೈಲ.
ಆದ್ರೆ ಈ ಸಿದ್ದರಾಮಯ್ಯನಿಗೆ ದಮ್ ಅದೇನೋ ಅಲ್ಲಿ ಹೋಗಿ ಜಕಾತ್ ದುಡ್ಡು ತಗೊಳ್ಳಿಕ್ಕೆ, ಮಸೀದಿ ದುಡ್ಡು ತಗೊಳ್ಳಿಕ್ಕೆ, ಚರ್ಚ್ ದುಡ್ಡು ತಗೊಳ್ಳಿಕ್ಕೆ ನಮ್ಮ ಮಠಕ್ಕೆ ಕೈ ಹಚ್ಚುತ್ತಾರೋ, ನಮ್ಮ ದೇವಸ್ಥಾನಕ್ಕೆ ಕೈ ಹಚ್ಚುತ್ತಾರೋ, ನಮ್ಮ ಗುರುಗಳಿಗೆ ಅವಮಾನ ಮಾಡ್ತಾರೋ. ಸ್ವಾಮಿ ತಾಕತ್ತಿದ್ರು ಹೋಗ್ರಿ ಅಲ್ಲಿ, ಜಕಾತ್ ತಗೋರಿ ಅಲ್ಲಿ. ದಮ್ಮಿಲ್ರಿ, ದಮ್ಮಿಲ್ಲ. ಯಾಕೆ ನಮ್ ಮುಡ್ತಾರ ಗೊತ್ತೇನು? ಅವನ್ ಲಿಂಗಾಯತ, ಇವನ್ ಶೆಟ್ಟಿ, ಇವನ್ ಭಟ್ಟ, ಅವನ್ ಹಾಂಗೆ ಹಿಂಗೆ, ಈ ಜಾತಿಯಲ್ಲಿ ನಾವು ಒಡೆದು ಸಾಯ್ತಾ ಇದೀವಿ. ನಾವು ಒಟ್ಟಿಗೆ ನಿಂತ್ಕೊಳಂಗಿಲ್ಲ, ಅದೇ ನಮ್ ವೀಕ್ನೆಸ್. ಒಟ್ಟಿಗೆ ನಿಂತ್ಕೊಳಂಗಿಲ್ಲ, ಅದೇ ನಮ್ ವೀಕ್ನೆಸ್. ಏನೇ ಆದ್ರೂ ನಾವು ಒಟ್ಟಿಗೆ ನಿಂತ್ಕೋಬೇಕು. ನಾವು ಹಿಂದೂಗಳು, ನಮ್ಮ ದೇಶ ನಾವೇ ಕಟ್ಕೊಂತೀವಿ, ಮತ್ತೆ ಯಾರ್ದು ಉಪಕಾರ ಬೇಕಾಗಿಲ್ಲ ಅನ್ನುವಂತ ನಿಶ್ಚಯ ನಾವು ಮಾಡಿದ್ರೆ ಖಂಡಿತವಾಗಿ ಸಿದ್ದರಾಮಯ್ಯನಂತಹ ಕುತಂತ್ರಿಗಳು ಈ ನೆಲದಲ್ಲಿ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ನಮ್ಮನ್ನ ಹೊಡೆದಾಳೋ ಸಿದ್ದರಾಮಯ್ಯ ನಮಗ್ ಬೇಡ, ನಮ್ಮನ್ನ ಜೋಡಿಸ್ತಕ್ಕಂಥ ಬಿಜೆಪಿ ಬೇಕು.